ಹಾಯ್, ಹಲೋ, ನಮಸ್ತೆ. ನಮ್ಮ ಮನೆಗೆ ಒಂದು ಡೈನಿಂಗ್ ಟೇಬಲ್ ಬೇಕು ಅಂದ್ಕೊಂಡು ನಾವು ಸರ್ಚ್ ಮಾಡ್ತಾ ಹೋಗ್ತಾ ಇರುವಾಗ ಈಗೇನು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಆ ಗೋಡನ್ ನಮಗೆ ಸಿಕ್ತು. ಸೊ ಅಲ್ಲಿ ನಾವು ಹೋಗಿಬಿಟ್ಟು ನಮಗೆ ಬೇಕಾಗಿರೋ ಟೈಪಲ್ಲಿ ಡೈನಿಂಗ್ ಟೇಬಲ್ ಇದೆಯಾ ಅಂತ ನೋಡಿದ್ವಿ. ನನಗೆ marble top dining table search ಮಾಡ್ತಾ ಇದ್ದೆ. ಸೊ ಇಲ್ಲಿ ಸಿಗ್ಬೋದೇನೋ ಅಂತ ಅಂದ್ಕೊಂಡು ಹೋದ್ವಿ. ನೋಡಿದ್ರೆ ಅಲ್ಲಿ ನಮಗೆ ಬೇಕಾಗಿರೋದು ಡೈನಿಂಗ್ ಟೇಬಲ್ ಅವೈಲಬಲ್ ಇರಲಿಲ್ಲ. ಸೊ ಇಲ್ಲಿ ಮತ್ತು ಬೇರೆ ಪ್ರಾಡಕ್ಟ್ಸ್ ಏನಿದೆ, ಫರ್ನಿಚರ್ಸ್ ಇದೆ, ಆ ಫರ್ನಿಚರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಹಾಗಾಗಿ ಅದು ಎಲ್ಲದೂ ಒಂದು ವಿಡಿಯೋ ಪಿಕ್ಕನ್ನು ತೆಗೆದಿಟ್ಕೊಂಡಿದ್ದೆ. ಯಾಕೆ ಅಂತ ಹೇಳಿದ್ರೆ ನನಗಂತೂ ಇದೆಲ್ಲ ತೊಗೊಳ್ಳಿಕ್ಕೆ ಆಲ್ರೆಡಿ ನಮ್ಮನೇಲಿ ಎಲ್ಲ ಫರ್ನಿಚರ್, ಎಲ್ಲ ಸ್ಕಾಟ್ ಆಗಿರ್ಬೋದು, ಎಲ್ಲ ಇದೆ, ನಾವು ಮುಂಚೆನೇ ಮಾಡಿಸ್ಬಿಟ್ಟಿದ್ವಿ. ಸೊ ಇದೆಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಸೊ ಆಮೇಲೆ ಇದು ರೇಟು ಸಹ ರೀಸನಬಲ್ ಇತ್ತು. ಆಮೇಲೆ ಇಲ್ಲಿ ಏನಿದೆ MRP, ಈ MRP ಅವರೇನು ಕೊಡೋದಿಲ್ಲ, ಅದಕ್ಕಿಂತ ಕಮ್ಮಿನೇ ಕೊಡ್ತಾರೆ. ಬಟ್ ಯಾಕೆ ಇಷ್ಟು ಕಮ್ಮಿಲಿ ಕೊಡ್ತಾ ಇದ್ದಾರೆ ಅಂತಂದರೆ, ನಾನು ಕೇಳಿದೆ, ಇದು ಯಾಕೆ ನೀವು ಇಷ್ಟು ಕಮ್ಮಿಲಿ ಇಷ್ಟೊಂದು ಡಿಸ್ಕೌಂಟ್ ಮಾಡಿ ಕೊಡ್ತೀರಾ, ಹೇಗೆ ಕೊಡ್ತೀರಾ, ಏನಿದು ಅಂತೆಲ್ಲ ಕೇಳಿದಾಗ ಅವರು ಹೇಳಿದರು, ಇದು ನಾವು ಕಂಪನಿ ಒಂದು ಏನು ಆಕ್ಷನ್ ಅಂದರೆ ಇದು ಹರಾಜನ್ನು ಕರೀತಾರಂತೆ. ಆ ಕರೆದಾಗ ಕೆಲವೊಂದು ಡ್ಯಾಮೇಜ್ ಅಂತ ಹೇಳಿದ್ರೆ ಮೈನರ್ ಏನಾದರೂ ಸಣ್ಣ ಪುಟ್ಟ ಫರ್ನಿಚರ್ ಮಾಡುವಾಗ ಏನಾದರೂ ಪ್ರಾಬ್ಲಮ್ ಬಂದರೆ ಸಣ್ಣದಾಗಿ ಅದನ್ನು ಡ್ಯಾಮೇಜ್ ಪೀಸ್ ಅಂತ ತೆಗೆದ್ಬಿಡ್ತಾರಂತೆ. ಅದನ್ನು ಇವರು ಹರಾಜಲ್ಲಿ ತೊಗೊಂಡ್ಬಿಟ್ಟು ಅದನ್ನೆಲ್ಲ ಸರಿ ಮಾಡಿಬಿಟ್ಟು ಇವರೊಂದು ಪ್ರೈಸನ್ನು ಫಿಕ್ಸ್ ಮಾಡಿಬಿಟ್ಟು ಸೇಲ್ ಮಾಡ್ತಾರಂತೆ ಅಂತಂದರು. ಸೊ ಇದೆಲ್ಲ ನೋಡೋಕೆ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಬೇಕಾದರೆ ಒಂದು ಸಲ ಇಲ್ಲಿ ವಿಸಿಟ್ ಮಾಡಿ, ವಿಸಿಟ್ ಮಾಡಿಬಿಟ್ಟು ನೋಡಿ ನಿಮಗೆ ಹೆಂಗೆ ಅನಿಸುತ್ತೆ ಅಂತ. ನನಗಂತೂ ತುಂಬಾ ಚೆನ್ನಾಗಿದೆ. ಆಫೀಸ್ ಚೇರ್ಗಳಾಗಿರ್ಬೋದು, ಈ ಥರ ಸ್ಟೈಲಿಶ್ ಆಗಿರೋ ಟೇಬಲ್ಸ್ ಆಗಿರ್ಬೋದು, ಆಮೇಲೆ ಪ್ರತಿಯೊಂದು ಸಹ ತುಂಬಾ ಚೆನ್ನಾಗಿತ್ತು. ನ್ಯೂ ನ್ಯೂ ಟೈಪ್ ಇತ್ತು. ಸಿಂಗಲ್ ಕಾಟ್ ಆಗಿರ್ಬೋದು, ಡಬಲ್ ಕಾಟ್ ಆಗಿರ್ಬೋದು. ನೋಡಿ ನಿಮಗೆ ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಡಿಸೈನಲ್ಲಿ ಎಷ್ಟು ಚೆನ್ನಾಗಿದೆ. ಕಾಟ್ಗಳೆಲ್ಲ ತುಂಬಾ ಇತ್ತು. ಡೈನಿಂಗ್ ಟೇಬಲ್ ಅಷ್ಟೊಂದು ವೆರೈಟೀಸ್ ಇರಲಿಲ್ಲ ಅವ್ರ ಹತ್ರ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಆ ವೈಟ್ ಕಲರ್ ಕಾಟ್. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಏನಾದರೂ ಇದು ನಾನು ಒಂದು ಸ್ಯಾಂಪಲ್ ಅಂತ ತಗೊಂಡಿದ್ದೇನೆ. ಹಾಂ, ಇದು ಒಂಥರ ಚೆನ್ನಾಗಿತ್ತು. ಡೈನಿಂಗ್ ಟೇಬಲ್ಲು ವಿತ್ ಎಕ್ಸ್ಟೆಂಡ್ ಮಾಡ್ಕೊಬೋದಂತೆ ನೋಡಿ, ಈ ಥರ 4 ಸೀಟರ್ ಇದು. ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ತುಂಬ ಜನ ಬಂದಾಗ 6 ಸೀಟರ್ ಆಗಿ ಮಾಡ್ಕೊಬೋದು. ಬಟ್ ನನಗೆ ಇದು ಅಷ್ಟು ಇಷ್ಟ ಆಗಲಿಲ್ಲ ಇದು ಡೈನಿಂಗ್ ಟೇಬಲ್.
ಆಮೇಲೆ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಎಲ್ಲದೂ ಸಹ ನೋಡಿ, ನೀವೇ ಕ್ವಾಲಿಟಿ ನಿಮಗೆ ಇದರಲ್ಲೇ ಗೊತ್ತಾಗತ್ತೆ ಅಂತ ಅಂದ್ಕೊತೀನಿ. ಈ ವಿಡಿಯೋದಲ್ಲಿ ತುಂಬಾ ಸಾಫ್ಟ್ ಟಚಿಂಗ್ ಇದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ಕಾರ್ನರ್ ಎಡ್ಜಸ್ ಎಲ್ಲ ತುಂಬಾ ಈ ಒಂಥರ ಈಗ ನಾವೆಲ್ಲ ಮಾಡಿಸಿದಾಗ ಫರ್ನಿಚರೆಲ್ಲ ಕಾರ್ನರೆಲ್ಲ ತುಂಬ ಎಡ್ಜ್ ಬಂದುಬಿಡುತ್ತೆ. ಬಟ್ ಎಲ್ಲ ಇದೆಲ್ಲ ಹೇಗಿದೆ ಅಂದರೆ ರಫ್ ಫಿನಿಶಿಂಗ್ ಇದೆ, ಅಂದರೆ ಕಾರ್ನರೆಲ್ಲ ಚೂಪ ಇಲ್ಲ, ರಫ್ ಇದೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಮಿಷಿನಲ್ಲೇ ರೆಡಿಯಾಗಿ ಬರೋದು ಅಂತ ಅಂದರು. ಈ ಇದೆಲ್ಲ ಪ್ಲೈವುಡ್ ಎಲ್ಲ ಕಟ್ ಮಾಡೋದು, ಆಮೇಲೆ ಅದು ಸೈಡೆಲ್ಲ ರಫ್ ಮಾಡೋದೆಲ್ಲ ಮಿಷಿನ್ನಲ್ಲಿ ಆಗುತ್ತೆ ಅಂತ ಅಂದರು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಸಲ ನನ್ನ ಲಾಸ್ಟಿಗೆ ಅವ್ರದ್ದು ಅಡ್ರೆಸ್ಸು ಮತ್ತು ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಅದೆಲ್ಲಿದೆ ಅಂತೆಲ್ಲ ಇದೆ, ಅಲ್ಲಿ ನೀವು ಹೋಗಿಬಿಟ್ಟು ವಿಸಿಟ್ ಮಾಡಿ.